ಗುರು ಮುಂದ್ಗಡೆ ಯಾರು ಕ್ಯಾಮ್ರಾ ಇರ್ತಾರೆ?
Shivanna, ಆದಷ್ಟು ಬೇಗ ಗುರುವಾಯೂರ್ ಬನ್ನಿ.
ಅಷ್ಟೇ ಅಲ್ಲ, ಜಾಲಿ ಅಣ್ಣ, ಜಾಲಿ ಜಾಲಿ, ಫುಲ್ ಜಾಲಿ ಅಷ್ಟೇ. ಲವ್ಲಿ ಅಣ್ಣ. ಈಗ ಅಣ್ಣ ಇದ್ದಾರೆ, ವಿಜಯ್ ಸರ್ ಇದ್ದಾರೆ, ಧನು ಅವರಿದ್ದಾರೆ, ಇಡೀ ತಂಡ ಇದೆ. ಈಗ ಯು ಐನ ಬ್ರೈನ್ ಮಾತಾಡುತ್ತೆ, that is Uppi sir. Sir.
ಗುರು ಮುಂದ್ಗಡೆ ಯಾರು ಕ್ಯಾಮ್ರಾ ಇರ್ತಾರೆ?
Shivanna, ಆದಷ್ಟು ಬೇಗ ಗುರುವಾಯೂರ್ ಬನ್ನಿ.
ಅಷ್ಟೇ ಅಲ್ಲ, ಜಾಲಿ ಅಣ್ಣ, ಜಾಲಿ ಜಾಲಿ, ಫುಲ್ ಜಾಲಿ ಅಷ್ಟೇ. ಲವ್ಲಿ ಅಣ್ಣ. ಈಗ ಅಣ್ಣ ಇದ್ದಾರೆ, ವಿಜಯ್ ಸರ್ ಇದ್ದಾರೆ, ಧನು ಅವರಿದ್ದಾರೆ, ಇಡೀ ತಂಡ ಇದೆ. ಈಗ ಯು ಐನ ಬ್ರೈನ್ ಮಾತಾಡುತ್ತೆ, that is Uppi sir. Sir.